ರಾಯಚೂರು ನಗರದ ಹೊರವಲಯದ ಬೈಪಾಸ್ ರಸ್ತೆಯ ಮನ್ಸಲಾಪೂರು ಕೆರೆಯ ಬಳಿಯಲ್ಲಿ ಶನಿವಾರ ಬೆಳಗಿನ ಜಾವ 5 ಗಂಟೆಗೆ ಹುಂಡೈ ವೆನ್ಯೂ ಕಾರ್ ರಸ್ತೆ ಮಧ್ಯೆಯ ಬಾಂಡ್ ಕಲ್ಲಿಗೆ ಕಾರು ಡಿಕ್ಕಿಯಾಗಿ ಉಡುಪಿಯ ಕುಂದಾಪುರ ಮೂಲದ ಓರ್ವ ಮಹಿಳೆ ಸಾವನ್ನಪ್ಪಿದ್ದು, ಐವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಘಟನೆಯಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೊಟ್ರೇಶ್ವರ ಗ್ರಾಮದ 65 ವರ್ಷದ ಹಾಜಿರಾ ಎಂಬ ಮಹಿಳೆ ಮೃತಪಟ್ಟಿದ್ದಾಳೆ. ಇಶಾನ್ ಅಬ್ದುಲ್, ಇಲಾನ್ ಇಸ್ಮಾಯಿಲ್, ಮಹಮ್ಮದ್ ಇಜಾನ್, ಮಹಮ್ಮದ್ ಇಮ್ರಾನ್ ಕಾರ್ ಡ್ರೈವ್ ಮಾಡುತ್ತಾ ಫರಾನ್ ಎಂಬುವವರು ಗಾಯಗೊಂಡು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಡುಪಿಯ ಕುಂದಾಪುರ ತಾಲೂಕಿನ ಕೋಟೇಶ್ವರ ಗ್ರಾಮದಿಂದ ಹೈದರಾಬಾದ್ಗೆ ಪ್ರವಾಸಕ್ಕೆಂದು ಕುಟುಂಬ ಸದಸ್ಯರು ಹೋಗುತ್ತಿದ್ದು, ಕುಂದಾಪುರ, ಹುಬ್ಬಳ್ಳಿ, ಸಿಂಧನೂರು, ರಾಯಚೂರು ಮಾರ್ಗವಾಗಿ ಹೋಗುವಾಗ ವೇಗವಾಗಿ ಚಾಲನೆ ಮಾಡುತ್ತಿದ್ದ ಕಾರು ಇಂದು ಬೆಳಗಿನ ಜಾವ 5 ಗಂಟೆಗೆ ಮನ್ಸಲಾಪುರ್ ಕ್ರಾಸ್ ಬಳಿಯಲ್ಲಿ ರಸ್ತೆ ಮಧ್ಯೆಯ ಬಾಂಡ್ ಕಲ್ಲಿಗೆ ಡಿಕ್ಕಿ ಹೊಡೆದ ಕಾರು ಪಾಲ್ಟಿಯಾಗಿ ಪಕ್ಕದಲ್ಲಿ ಹೊಲಕ್ಕೆ ಬಿದ್ದಿದೆ. ಇದರ ಪರಿಣಾಮ ಹಿಂಬದಿ ಕುಳಿತಿದ್ದ ಹಾಜಿರಾಳ ತಲೆಗೆ, ಕೈಕಾಲುಗಳಿಗೆ ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲಿಯೇ ಮೃತಪಟ್ಟರು. ಗಾಯಾಳುಗಳನ್ನ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಗಾರಲದಿನ್ನಿ ವೀರನಗೌಡ.
ಬ್ಯಾರಿ ಭಾಷೆನಾ?
ಹೌದು.
ನಮ್ಮ ಗಾಡಿ ಇಲ್ಲೇ ಇರಲಿ, ಅದನ್ನ ಒಳಗೆ ಹಾಕ್ಬಿಡೋದು.
ಈಗ ಒಳಗೆ ತಗೋಬೇಕಿತ್ತು.
ಹಾಂ, ಆಂಬುಲೆನ್ಸ್ ಹೆಂಗೆ
ಡ್ರೈನೇಜ್ ಬಿಟ್ಟ
ಆ ಕಡೆ ಬಾ, ಆ ಕಡೆ.
ಹಂಗೆ ಮುಂದೆ ಬಂದು.
ನಮ್ಮ ಗಾಡಿ ಇಲ್ಲೇ ಹೊರಗೆ ಹಾಕೊಂಡು ಅದನ್ನ ಒಳಗೆ ಕಳಿಸಿ.
ಹ್ಞೂ, ಇಲ್ಲ, ಒಳಗೆ ತಗೋ, ಒಳಗೆ ತಗೋ.
ಅಲ್ಲ, ಇಳ್ದು ಅದನ್ನ ಒಳಗೆ ಕಳ್ಸು.
ಹಾಂ ಹಾಂ, ರೈಟ್. ಅವ್ರು
ನಮ್ಮ ಗಾಡಿ ಎಲ್ಲಿ ಹೋಗುತ್ತೆ ಅಲ್ಲಿ?
ಬಾ ಬನ್ನಿ ಸರ್, ನಿಧಾನ ಸರ್. ಬಾ. ನಿಧಾನ ಸರ್, ಬಾ.
ಏನಾಗ?
ಪಾಪ, ಆಕ್ಸಿಡೆಂಟ್ ಆಗಿತ್ತು ನಿಂದ್ರ.
ಎಲ್ಲಿ?
ವಿಡಿಯೋ ವಿಡಿಯೋ తీస్తారు.
ನಡ್ರಿ ಮ್ಯಾಮ್, ಇಲ್ಲಿ ಕ್ಯಾಜುವಾಲಿಟಿ ಬನ್ನಿ.
ನೀನು ನಡಿಯಪ್ಪಿ, ಅಪ್ಪಿ ಸುತ್ತು, ನೀನು ನಡಿ.
Sir sir. ತೋರ್ಸು.